ಈಗ ನಮ್ಮ ನಮ್ಮ ಇವರು ಕಮಠಾಣೆ ಈಗ ನಿನ್ನೆ ರಿಟೈರ್ಡ್ ಆಗ್ಯಾರ, ಇವತ್ತು ಅವ್ರ ಹುಟ್ಟುಹಬ್ಬನೂ ಅದ.
ಶಿವಕುಮಾರ್ ಕಮಠ.
ಹಾ, ಶಿವಕುಮಾರ್ ಕಮಠಾಣೆ ಅವ್ರ ಅವ್ರ ಕರುಣಾ ಶಿವಕುಮಾರ್ ಕಮಠಾಣೆ ಅವರು ಇಲ್ಲಿ ಬಂದು ಆಶೀರ್ವಾದ ತಗೊಳ್ಳಿ. ಒಂದೇ ಸೆಕೆಂಡ್, ಬರ್ಬೇಕು ಬರ್ಬೇಕು. ಶಿವಕುಮಾರ್ ಕಮಠಾಣೆ ಅವರು ಬಹಳ ಆತ್ಮೀಯರು, ಮಠದ ಸೇವೆ ಸದಾ ಸೇವೆಯಲ್ಲಿ ಇರೋರು.
ಹೋರ್ ಹೋರ್ ನೀವು ಹೋರ್.
ಅಂತ ನಿವೃತ್ತ ಆದ್ರೂ ಮುಂದೆ ಅವರು ಸೇವೆದಾಗೆ ಇರ್ತಾರ. ಅವರು ಆಸೆ ಆಮಿಷ ಇಲ್ಲ, ಮಕ್ಕಳೆಲ್ಲ ಚಲೋ ಬರ್ ಚಲೋ ಗಳಿಕೆ ಮಾಡ್ಲತ್ತಾರ. ಅದಕ್ಕೆ ಅಂಥವ್ರು ಇನ್ನು ಒಳ್ಳೆಯದಾಗಲಿ, ಅವ್ರ ಜನ್ಮದಿನದ ಶುಭಾಶಯಗಳನ್ನು ಹೇಳಿ ನೀವೆಲ್ಲ ಚಪ್ಪಾಳೆ ತಟ್ಟಿ ಅವ್ರ ಜನ್ಮದಿನ ಶುಭಾಶಯ ಹೇಳಿ.
ಕವು ಹಣ್ಣು ಮ್ಯಾಗ ಇಕ್ಕು, ಕವು ಹಣ್ಣು ಮ್ಯಾಗ ಇಕ್ಕು.
ಅಲ್ಲ, ಇವತ್ತ ಇಳಕಲ್ ಸಂಸ್ಥಾನ ಮಠದ ಪರಮಪೂಜ್ಯ ಡಾಕ್ಟರ್ ಮಹಾಂತಪ್ಪಗಳವರ ಜಯಂತಿ ಮಹೋತ್ಸವ ಇಡೀ ನಾಡಿನಾದ್ಯಂತ ಆಯಿತು. ವ್ಯಸನ ಮುಕ್ತ ದಿನಾಚರಣೆ.
ನಾನು ಮತ್ತೆ ಹೇಳಬೇಕಾಗಿತ್ತು, ನನಗೂ ನೆನಪಿದ್ದಿಲ್ಲ. ಹೀಗೆ ಸಾಯಂಕಾಲ ನಮ್ಮ ಶಿವಬಸವ ಗುರುಗಳು ನೆನಪು ಮಾಡಿದ್ರು. ಇಳಕಲ್ ಅಪ್ಪುಗಳವರ ಇವತ್ತ ಜನ್ಮದಿನ, ಮಹಾಂತಪ್ಪಗಳು.
ಒಳಗೆ
ಆ ಮಹಾಂತಪ್ಪಗಳು ಇದ್ದಾಗಲೇ ಅವ್ರು ಲಿಂಗಾಯತ ಹಾ ಅವ್ರು ಲಿಂಗಾಯತ ಆದ್ಮೇಲೆ ಅವ್ರ ಇಡೀ ಜೀವನದುದ್ದಕ್ಕೂ ವ್ಯಸನಗಳನ್ನು ಬಿಡಿಸೋದ್ರಲ್ಲೇ ಅವರು ಆ, ತಮ್ಮ ಜೀವನವನ್ನು ಕಳೆದಾರೆ. ಅನೇಕರು ಸಾವಿರಾರು ಜನ ಉದ್ಧಾರ ಆಗ್ಯಾರ, ಲಕ್ಷ ಲಕ್ಷ ಜನ ಉದ್ಧಾರ ಆಗ್ಯಾರ ಮಹಾಂತ ಜೋಳಿಗೆ ಮೂಲಕ. ಅವರು ಎಂದು ಭಿಕ್ಷೆ ಬೇಡ್ತಿದ್ರು. ಯಾವ ಭಿಕ್ಷೆ ಬೇಡ್ತಿದ್ರು? ಜ್ವಾಳ ಬ್ಯಾಳಿ ಭಿಕ್ಷೆ ಅಲ್ಲ, ಕೇವಲ ನಿಮ್ ದುಶ್ಚಟ ದುರ್ಗುಣ ಹಾಕ್ರಿ ಅಂತ ಭಿಕ್ಷೆ ಬೇಡ್ತಿದ್ರು. ಅಂತ ಮಹಾಂತಪ್ಪಗಳು ಲಿಂಗೈಕ್ಯ ಆದ್ಮೇಲೆ ಸರ್ಕಾರ ಅವ್ರ ಜನ್ಮದಿನನೇ ವ್ಯಸನ ಮುಕ್ತಿ ಮ್, ಜ- ದಿನ ಅಂತ ತಿಳ್ಕೊಂಡು ಘೋಷಣೆ ಮಾಡ್ಯಾರ. ಅದಕ್ಕೆ ಇವತ್ತ ನಿಮ್ಮಲ್ಲಿಯೂ ಯಾರ ವ್ಯಸನಗಳು ಇದ್ರೆ ಬಿಡ್ತೀವಿ ಅಂತ ಸಂಕಲ್ಪ ಮಾಡಿದ್ರೆ ಅವ್ರಿಗೆ ಬಹಳ ಸಮಾಧಾನ ಆಗ್ತದೆ ಗುರುಗಳಿಗೆ ಅಂತ ಹೇಳಿ ನಮಗೂ ಆಗ್ತದ, ಅವರಿಗೂ ಆಗ್ತದ. ಅದಕ್ಕೆ
ಎರಡನೇ ಪ್ರಶಸ್ತಿ ನಮಗೆ ಬಾಲ್ಕಿ ಮಠಕ್ಕೆ ಬಂದದ. ಹ್ಮ್ ಎರಡು.
ಸಂಯಮ ಪ್ರಶಸ್ತಿ, ಎರಡನೇ ಪ್ರಶಸ್ತಿ ಬಾಲ್ಕಿ ಮಠಕ್ಕೆ ಕೊಟ್ಟಾರ.
ಕವು ಹೂವಿನ ಸರ ತಗೋ.
ಅದಕ್ಕಂತ ಆ ಪೂಜ್ಯರ ಜನ್ಮ ಅದನ್ನೇ ವ್ಯಸನ ಮುಕ್ತಿ ದಿನಾಚರಣೆಗೆ ನಾವೆಲ್ಲರೂ ವ್ಯಸನ ಮುಕ್ತರಾಗಿ ಆ ದೇವರು ಕೊಟ್ಟಂತ ಶರೀರವನ್ನ ಪವಿತ್ರವಾಗಿ ಇಟ್ಕೊಳ್ಳೋಣ.
ಇಬ್ಬರಲ್ಲ. ಅಚ್ಚಕ್ಕೊಂದು ಅಚ್ಚಕ್.
ಆ ಪೂಜ್ಯರ ಜನ್ಮದಿನಕ್ಕೆ ನಾವೆಲ್ಲ ಚಪ್ಪಾಳೆ.
ತಟ್ಟಿ ಶುಭಾಶಯವನ್ನು ತಿಳಿಸಿದರು.
ನೋಡಿ, ಇಬ್ಬರು ಗಂಡ ಹೆಂಡತಿ ಎಷ್ಟು ಚಂದ, ಶಿವ ಮತ್ತು ಕರುಣ. ಅವರಿಗೆ ಗುರುವಿನ ಕರುಣ, ನಿಮ್ಮ ಚಪ್ಪಾಳೆ ಅವರಿಗೆ ಪೂರ್ಣ ಅಂತ ಹೇಳ್ತಾ ಈಗ ವಚನ ಮೊದಲು ಮಾಡೋಣ. ಗುರುಗಳು ಈಗ ದಯಮಾಡಿಸಬೇಕಾಗಿದೆ ಇನ್ನೊಂದು ಕಾರ್ಯಕ್ಕೆ. ಯಾರು ನಮಸ್ಕಾರ ಮಾಡಬೇಡ, ಅಲ್ಲೇ ಭಕ್ತಿಯಿಂದ ಕೈ ಮುಗಿಬೇಕು.
ಇವತ್ತೊಂದು ದಿವಸ ಅಲ್ಲಿಂದ
ಇವತ್ತೊಂದು ದಿವಸ ಅಲ್ಲೇ ದರ್ಶನ ಮಾಡಿ ನಾಳೆ ಮತ್ತೆ ಇರ್ತಾರೆ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸತೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀ ಬರದೆ ಮತ್ತಾರು ಗೌರಿಯ ಕೂಡಲ ಸಂಗಮ ದೇವ, ಹಾಲು ನೀಲ ಧರ್ಮ ಶರಣ ಸತಿಲಿಂಗಪತಿ ಹರ ಹರ ಮಹಾದೇವ.
ಏ ಆಕಾಶ, ಅವೆಲ್ಲ ಬಾಳೆಕಾಯಿ ಹಂಚ್ಬೇಕು.
ವಿಶ್ವಗುರು ಬಸವಣ್ಣನವರಿಗೆ ಇವತ್ತು ಇವರ ಜನ್ಮದಿನೋತ್ಸವಕ್ಕೆ ಮತ್ತೊಮ್ಮೆ ಗುರುಗಳನ್ನ ಆಶೀರ್ವಾದ ಪಡೆದಿದ್ದಾರೆ. ಅವರು ಬಾಳೆಹಣ್ಣಿನ ಸೇವೆ ಕೂಡ ಮಾಡಿದ್ದಾರೆ. ಈಗ ನೀವು ಕೊಟ್ಟಂತ ಕಾಣಿಕೆಯನ್ನು ಓದ್ತಾರೆ. ಅದೇ ಹೇಳ್ತಾರೆ, ಅವ್ರದೇ ಇವತ್ತ ಆ ಬಾಳೆಹಣ್ಣಿನ ಪ್ರಸಾದ ಕೊಡ್ತಾರೆ.
ಅಲ್ಲೇ ಹಂಚ್ರ ಕಡೆ.
ಸರ್, ಸರ್ ಚಿಟ್ಟಿಗಳು ತರಿ.
ಓ, ಎಲ್ಲಾರು ತಗೋರಿ.